ಮೊದಲನೇ ಪ್ರಶ್ನೆ, ಆಸ್ಕರ್ ಪ್ರಶಸ್ತಿ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? ಎ ಸಿನಿಮಾ, ಬಿ ಕ್ರೀಡೆ, ಸಿ ಸಾಹಿತ್ಯ, ಡಿ ವೈದ್ಯಕೀಯ. ಉತ್ತರ ಎ ಸಿನಿಮಾ. ಎರಡನೇ ಪ್ರಶ್ನೆ, ಯಾವ ಜೀವಿ ಕಣ್ಣು ಮುಚ್ಚಿಕೊಂಡರೂ ನೋಡಬಲ್ಲದು? ಎ ಒಂಟೆ, ಬಿ ಬೆಕ್ಕು, ಸಿ ನರಿ, ಡಿ ಹಲ್ಲಿ. ಉತ್ತರ ಡಿ ಹಲ್ಲಿ. ಮೂರನೇ ಪ್ರಶ್ನೆ, ಯಾವ ಪ್ರಾಣಿ ಪಕ್ಷಿಗಳಂತೆ ಗೂಡುಗಳನ್ನು ಮಾಡುತ್ತದೆ? ಎ ಬಾವಲಿ, ಬಿ ಅಳಿಲು, ಸಿ ಬೆಕ್ಕು, ಡಿ ಕಿಂಗ್ ಕೋಬ್ರಾ. ಉತ್ತರ ಡಿ ಕಿಂಗ್ ಕೋಬ್ರಾ. ನಾಲ್ಕನೇ ಪ್ರಶ್ನೆ, ಭಾರತದ ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವ ರಾಜ್ಯ ಯಾವುದು? A Goa, B Sikkim, C Kashmir, D Uttar Pradesh. ಉತ್ತರ ಎ ಗೋವಾ. ಐದನೇ ಪ್ರಶ್ನೆ, ಭಾರತದಲ್ಲಿ ದ್ರಾಕ್ಷಿಗೆ ಹೆಸರುವಾಸಿಯಾದ ನಗರ ಯಾವುದು? A Nashik, B Solapur, C Bijapur, D Kumbam ಕಣಿವೆ. ಉತ್ತರ ಎ ನಾಸಿಕ್. ಆರನೇ ಪ್ರಶ್ನೆ, ಮಹಾತ್ಮ ಗಾಂಧಿಯವರ ಪತ್ನಿ ಹೆಸರೇನು? A Indira Gandhi, B Kasturba Gandhi, C Mother Teresa, D Sarojini Naidu. ಉತ್ತರ ಬಿ ಕಸ್ತೂರ್ಬಾ ಗಾಂಧಿ. ಏಳನೇ ಪ್ರಶ್ನೆ, ಯಾವ ಮೀನು ಗಾಳಿಯಲ್ಲಿ ಹಾರುತ್ತದೆ? ಎ ಡಾಲ್ಫಿನ್, ಬಿ ತಿಮಿಂಗಿಲ ಮೀನು, ಸಿ ಶಾರ್ಕ್ ಮೀನು, ಡಿ ಗನೆ ಮೀನು. ಉತ್ತರ ಡಿ ಗನೆ ಮೀನು. ಎಂಟನೇ ಪ್ರಶ್ನೆ, ಭಾರತದಲ್ಲಿ ಮೊದಲ ವಿಮಾನ ಯಾವಾಗ ಹಾರಿಸಲ್ಪಟ್ಟಿತು? ಎ ಹದಿನೆಂಟುನೂರ ತೊಂಬತ್ತೈದರಲ್ಲಿ, ಬಿ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ, ಸಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ, ಡಿ ಎರಡು ಸಾವಿರದಲ್ಲಿ. ಉತ್ತರ ಬಿ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ. ಒಂಬತ್ತನೇ ಪ್ರಶ್ನೆ, ಸೇಬಿನಲ್ಲಿ ಯಾವ ವಿಟಮಿನ್ ಕಂಡುಬರುತ್ತದೆ? A vitamin C, B vitamin A, C vitamin K, D vitamin B. ಉತ್ತರ ಬಿ ವಿಟಮಿನ್ ಎ. ಹತ್ತನೇ ಪ್ರಶ್ನೆ, ಕರೆನ್ಸಿ ನೋಟುಗಳ ಮೇಲೆ ಗಾಂಧೀಜಿಯವರ ಫೋಟೋ ಯಾವಾಗ ಕಾಣಿಸಿಕೊಳ್ಳಲು ಪ್ರಾರಂಭಿಸಿತು? ಎ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ, ಬಿ ಸಾವಿರದ ಒಂಬೈನೂರ ನಲವತ್ತೇಳರಿಂದ, ಸಿ ಸಾವಿರದ ಒಂಬೈನೂರ ಐವತ್ತರಿಂದ, ಡಿ ಸಾವಿರದ ಒಂಬೈನೂರ ನಲವತ್ತೇಳರಿಂದ.
ಉತ್ತರ ಎ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ. ಹನ್ನೊಂದನೇ ಪ್ರಶ್ನೆ, ಯಾವ ದೇಶವು ಹೆಚ್ಚು ಬಾದಾಮಿ ಉತ್ಪಾದಿಸುತ್ತದೆ? A China, B America, C Sri Lanka, D Bharat. ಉತ್ತರ ಬಿ ಅಮೆರಿಕ. ಹನ್ನೆರಡನೇ ಪ್ರಶ್ನೆ, ಮೊದಲ ಬಾರಿಗೆ ಪರಮಾಣು ಬಾಂಬು ಎಲ್ಲಿ ಬೀಳಿಸಲಾಯಿತು? A Japan, B Bharat, C Singapore, D Hiroshima. ಉತ್ತರ ಡಿ ಹಿರೋಶಿಮಾ. ಹದಿಮೂರನೇ ಪ್ರಶ್ನೆ, ಗಡಿಯಾರವನ್ನು ಕಂಡುಹಿಡಿದವರು ಯಾರು? A Peter Henlein, B Charles Babbage, C Thomson, D Newton. ಉತ್ತರ ಎ ಪೀಟರ್ ಎನ್ಸ್ಲಿನ್. ಹದಿನಾಲ್ಕನೇ ಪ್ರಶ್ನೆ, ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಜನ್ಮಸ್ಥಳ ಎಲ್ಲಿದೆ? A Madhya Pradesh, B Delhi, C Rajasthan, D Gujarat. ಉತ್ತರ ಎ ಮಧ್ಯಪ್ರದೇಶ್. ಹದಿನೈದನೇ ಪ್ರಶ್ನೆ, ಕೊಳಕು ನೀರು ಕುಡಿಯುವುದರಿಂದ ಯಾವ ರೋಗ ಬರುತ್ತದೆ? ಎ ಹೊಟ್ಟೆನೋವು, B sugar, C dengue, D typhoid. ಉತ್ತರ ಡಿ ಟೈಫಾಯ್ಡ್. ಹದಿನಾರನೇ ಪ್ರಶ್ನೆ, ರಾಮನು ರಾವಣನೊಂದಿಗೆ ಎಷ್ಟು ದಿನ ಹೋರಾಡಿದನು? ಎ ಏಳು ದಿನಗಳು, ಬಿ ಹದಿನಾಲ್ಕು ದಿನಗಳು, ಸಿ ಇಪ್ಪತ್ತೊಂದು ದಿನಗಳು, ಡಿ ಮೂವತ್ತೆರಡು ದಿನಗಳು. ಉತ್ತರ ಎ ಏಳು ದಿನಗಳು. ಹದಿನೇಳನೇ ಪ್ರಶ್ನೆ, ಹನುಮಂತನಿಗೆ ಲಂಕೆಗೆ ಹೋಗಲು ಯಾರು ಆದೇಶಿಸಿದರು? A Shriram, B Jaswant, C Vibhishana, D Sugriva. ಉತ್ತರ ಡಿ ಸುಗ್ರೀವ. ಹದಿನೆಂಟನೇ ಪ್ರಶ್ನೆ, ಸೀತಾದೇವಿಯ ತಾಯಿಯ ಹೆಸರೇನು? A Meenarani, B Mandodari, C Kaikeyi, D Sunaina. ಉತ್ತರ ಡಿ ಸುನೈನಾ. ಹತ್ತೊಂಬತ್ತನೇ ಪ್ರಶ್ನೆ, ಸೀತಾದೇವಿಯು ಯಾವ ದೇವತೆಯ ಅವತಾರ? A Kalidevi, B Lakshmidevi, C Saraswati Devi, D Parvati Devi. ಉತ್ತರ ಬಿ ಲಕ್ಷ್ಮೀದೇವಿ. ಇಪ್ಪತ್ತನೇ ಪ್ರಶ್ನೆ, ತಾಯಿ ಸೀತೆ ಎಲ್ಲಿ ಜನಿಸಿದಳು? A Brindavan, B Lanka, C Ayodhya, D Mithila.
ಉತ್ತರ ಡಿ ಮಿಥಿಲಾ.
ಯಾವ ಮಾಂಸವನ್ನು ಹೆಚ್ಚು ತಿಂದರೆ ಮನುಷ್ಯ ಸಾಯುತ್ತಾನೆ? ಎ ಮೇಕೆ ಮಾಂಸ, ಬಿ ಮೀನು ಮಾಂಸ, ಸಿ ಹಂದಿ ಮಾಂಸ, ಡಿ ಕೋಳಿ ಮಾಂಸ. ಉತ್ತರ ಕೋಳಿ ಮಾಂಸ.
ಇಪ್ಪತ್ತೊಂದನೇ ಪ್ರಶ್ನೆ, ಮಣ್ಣಿನ ಪಾತ್ರೆಯಿಂದ ನೀರು ಕುಡಿಯುವುದರಿಂದ ಯಾವ ರೋಗ ಗುಣವಾಗುತ್ತದೆ? ಎ ರಕ್ತದೊತ್ತಡ, B sugar, C cancer, D ದೃಷ್ಟಿ. ಉತ್ತರ ಎ ರಕ್ತದೊತ್ತಡ. ಇಪ್ಪತ್ತೆರಡನೇ ಪ್ರಶ್ನೆ, ಸೂರ್ಯನ ಕಿರಣಗಳಿಂದ ನಮಗೆ ಯಾವ ವಿಟಮಿನ್ ಸಿಗುತ್ತದೆ? A vitamin D, B vitamin A, C vitamin K, D vitamin C. ಉತ್ತರ ಎ ವಿಟಮಿನ್ ಡಿ. ಇಪ್ಪತ್ತ್ಮೂರನೇ ಪ್ರಶ್ನೆ, ಮಾನವನ ದೇಹದಲ್ಲಿ ಅತ್ಯಂತ ಬಲಿಷ್ಠವಾದ ಮೂಳೆ ಎಲ್ಲಿದೆ? ಎ ದವಡೆ, ಬಿ ತೊಡೆ, ಸಿ ಕೈ, ಡಿ ಮೂಗು. ಉತ್ತರ ಬಿ ತೊಡೆ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಯಾವ ಪ್ರಾಣಿಯು ವಸ್ತುವಿನ ದ್ವಿಗುಣವನ್ನು ನೋಡಬಲ್ಲದು? ಎ ಆನೆ, ಬಿ ನಾಯಿ, ಸಿ ಜಿರಾಫೆ, ಡಿ ಒಂಟೆ. ಉತ್ತರ ಎ ಆನೆ. ಇಪ್ಪತ್ತೈದನೇ ಪ್ರಶ್ನೆ, ಸಿಂಹದ ವಯಸ್ಸನ್ನು ಅದರ ದೇಹದ ಯಾವ ಭಾಗದಿಂದ ನಿರ್ಧರಿಸಲಾಗುತ್ತದೆ? ಎ ಕಣ್ಣಿನ ಬಣ್ಣ, ಬಿ ಬಾಲದ ಉದ್ದ, ಸಿ ಕೂದಲಿನ ಬಣ್ಣ, ಡಿ ಮೂಗಿನ ಬಣ್ಣ. ಉತ್ತರ ಡಿ ಮೂಗಿನ ಬಣ್ಣ. ಇಪ್ಪತ್ತಾರನೇ ಪ್ರಶ್ನೆ, ಮಾನವನ ಮೆದುಳು ಎಷ್ಟು ವರ್ಷಗಳ ನಂತರ ದುರ್ಬಲಗೊಳ್ಳಲು ಪ್ರಾರಂಭಿಸುತ್ತದೆ? ಎ ನಲವತ್ತು ವರ್ಷಗಳು, ಬಿ ಐವತ್ತು ವರ್ಷಗಳು, ಸಿ ಐವತ್ತೈದು ವರ್ಷಗಳು, ಡಿ ಎಂಬತ್ತು ವರ್ಷಗಳು. ಉತ್ತರ ಸಿ ಐವತ್ತೈದು ವರ್ಷಗಳು. ಇಪ್ಪತ್ತೇಳನೇ ಪ್ರಶ್ನೆ, ಯಾವ ದೇಶದಲ್ಲಿ ಜನರು ಹಣ ಪಾವತಿಸಿ ತಮ್ಮ ಸ್ಥಾನದಲ್ಲಿ ಬೇರೆಯವರನ್ನು ಜೈಲಿಗೆ ಕಳಿಸಬಹುದು? A America, B China, C Nepal, D Sri Lanka. ಉತ್ತರ ಬಿ ಚೀನಾ. ಇಪ್ಪತ್ತೆಂಟನೇ ಪ್ರಶ್ನೆ, ಬಿಳಿ ಹಾವುಗಳು ಯಾವ ದೇಶದಲ್ಲಿ ಕಂಡುಬರುತ್ತವೆ? A Nepal, B Australia, C Bharat, D Bhutan. ಉತ್ತರ ಬಿ ಆಸ್ಟ್ರೇಲಿಯಾ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಬಿಸಿ ಮಾಡಿದಾಗ ಯಾವ ವಸ್ತು ಗಟ್ಟಿಯಾಗುತ್ತದೆ? ಎ ಕಬ್ಬಿಣ, ಬಿ ಬೆಳ್ಳಿ, ಸಿ ಮೊಟ್ಟೆ, ಡಿ ಹಾಲು.
ಉತ್ತರ ಸಿ ಮೊಟ್ಟೆ. ಮೂವತ್ತನೇ ಪ್ರಶ್ನೆ, ಯಾವ ಜೀವಿಗೆ ಕೊರೋನಾ ವೈರಸ್ ಬರುವುದಿಲ್ಲ? ಎ ಬೆಕ್ಕು, ಬಿ ಇಲಿ, ಸಿ ಆನೆ, ಡಿ ಮೇಕೆ. ಉತ್ತರ ಬಿ ಇಲಿ. ಮೂವತ್ತೊಂದನೇ ಪ್ರಶ್ನೆ, ಭಾರತದ ಅತ್ಯಂತ ಅಗಲವಾದ ನದಿ ಯಾವುದು? A Brahmaputra, B Gomti, C Ganga, D Chambal. ಉತ್ತರ ಎ ಬ್ರಹ್ಮಪುತ್ರ. ಮೂವತ್ತೆರಡನೇ ಪ್ರಶ್ನೆ, ಯಾವ ದೇಶದ ಹುಡುಗಿಯರನ್ನು ಮದುವೆಯಾದಾಗ ನಿಮಗೆ ಸರ್ಕಾರಿ ಕೆಲಸ ಸಿಗುತ್ತದೆ? A Nepal, B Bharat, C Korea, D Iceland. ಉತ್ತರ ಡಿ ಐಸ್ಲ್ಯಾಂಡ್. ಮೂವತ್ತ್ಮೂರನೇ ಪ್ರಶ್ನೆ, ಯಾವ ತರಕಾರಿ ತಿನ್ನೋದ್ರಿಂದ ದೇಹದ ಕೊಬ್ಬು ಕಡಿಮೆ ಆಗುತ್ತದೆ? ಎ ನುಗ್ಗೆಕಾಯಿ, ಬಿ ಮೊಟ್ಟೆ, ಸಿ ಬ್ರೊಕೊಲಿ, ಡಿ ಕಡಲೆಕಾಯಿ. ಉತ್ತರ ಡಿ ಕಡಲೆಕಾಯಿ. ಮೂವತ್ನಾಲ್ಕನೇ ಪ್ರಶ್ನೆ, ಹಾವಿನ ಬಾಯಿಯಲ್ಲಿ ಎಷ್ಟು ಹಲ್ಲುಗಳಿವೆ? ಎ ಎರಡುನೂರು ಹಲ್ಲುಗಳು, ಬಿ ನಾಲ್ಕುನೂರು ಹಲ್ಲುಗಳು, ಸಿ ಮುನ್ನೂರು ಹಲ್ಲುಗಳು, ಡಿ ಐದುನೂರು ಹಲ್ಲುಗಳು. ಉತ್ತರ ಎ ಎರಡುನೂರು ಹಲ್ಲುಗಳು. ಮೂವತ್ತೈದನೇ ಪ್ರಶ್ನೆ, ಮುಖೇಶ್ ಅಂಬಾನಿ ಯಾವ ದೇಶದಲ್ಲಿ ಜನಿಸಿದರು? A Bharat, B America, C Yemen, D Pakistan. ಉತ್ತರ ಸಿ ಯೆಮೆನ. ಮೂವತ್ತಾರನೇ ಪ್ರಶ್ನೆ, ಭೂಮಿಯ ಮೇಲೆ ಮೊದಲು ಬೆಳೆದ ತರಕಾರಿ ಯಾವುದು? ಎ ಟೊಮ್ಯಾಟೊ, ಬಿ ಆಲೂಗಡ್ಡೆ, ಸಿ ಗೋಧಿ, ಡಿ ಅಕ್ಕಿ. ಉತ್ತರ ಬಿ ಆಲೂಗಡ್ಡೆ. ಮೂವತ್ತೇಳನೇ ಪ್ರಶ್ನೆ, ಗೋಲ್ಡನ್ ಟೆಂಪಲ್ ಯಾವ ದೇಶದಲ್ಲಿದೆ? A Bharat, B America, C China, D Pakistan. ಉತ್ತರ ಎ ಭಾರತ. ಮೂವತ್ತೆಂಟನೇ ಪ್ರಶ್ನೆ, ಮ್ಯಾಗಿ ತಿನ್ನುವುದರಿಂದ ಯಾವ ರೋಗ ಬರುತ್ತದೆ? A sugar, B T B, C cancer, D ಸಿಡುಬು. ಉತ್ತರ ಸಿ ಕ್ಯಾನ್ಸರ್. ಮೂವತ್ತೊಂಬತ್ತನೇ ಪ್ರಶ್ನೆ, ಯಾವ ಹಣ್ಣನ್ನು ವಿಮಾನದಲ್ಲಿ ತೆಗೆದುಕೊಂಡು ಹೋಗಬಾರದು? ಎ ಸೇಬು, ಬಿ ದ್ರಾಕ್ಷಿಗಳು, ಸಿ ಪಪ್ಪಾಯಿ, ಡಿ ತೆಂಗಿನಕಾಯಿ.
ಉತ್ತರ ಡಿ ತೆಂಗಿನಕಾಯಿ. ನಲವತ್ತನೇ ಪ್ರಶ್ನೆ, ಯಾವ ದೇಶದ ಜನರು ಚಿನ್ನದ ಶೌಚಾಲಯಗಳನ್ನು ಬಳಸುತ್ತಾರೆ? A Japan, B America, C Bharat, D Saudi Arabia. ಉತ್ತರ ಡಿ ಸೌದಿ ಅರೇಬಿಯಾ.